ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಆ ಮನೆಯ ವಾಸ್ತು ವಿಚಾರದಲ್ಲಿ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಷ್ಟು ಬಹಳ ಉಪಯುಕ್ತವಾದಂಥ ಇಂಪಾರ್ಟೆಂಟ್ ವಿಚಾರಗಳು ತಿಳಿಸ್ಕೊಡ್ತೀನಿ. ಯಾರ್ಯಾರು ಮನೆ ನಿವೇಶನ ಅಂದರೆ ಸೈಟು ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ರಸ್ತೆ ಇರತಕ್ಕಂಥ ಸೈಟ್ ಇರುತ್ತೋ ಅವ್ರೇನಾದರೂ ಮನೆ ಕಟ್ಟಬೇಕಂತ ವಿಚಾರಗಳು ಬರೋದಾದರೆ ಅವರಿಗೆ ಬಹಳ ಮುಖ್ಯವಾಗಿ ಸಾಮಾನ್ಯವಾಗಿ ಇರ್ತಕ್ಕಂಥದ್ದನ್ನ ಉತ್ತರಕ್ಕೆ ಡೋರ್ ಇಡ್ತೀವಿ, ನಂತರ ಪೂರ್ವಕ್ಕೆ ಈಶಾನ್ಯದಲ್ಲಿ ಅಂದರೆ ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯ ಎರಡು ಭಾಗದಲ್ಲಿ ಡೋರ್ ಇಡ್ತೀವಿ. ಆ ಥರ ಇಟ್ಕೊಂಡಾಗ ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ರಸ್ತೆ ಇದ್ದಾಗ ನೀವು ಏನೇನು ಬಹಳ ನಾವು ವಿಶೇಷವಾಗಿ ಗಮನದಲ್ಲಿ ಇಟ್ಕೋಬೇಕು, ಯಾವ ರೀತಿ ನಾವು ಒಂದು ವಾಸ್ತು ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದು ವಿಚಾರಕ್ಕೆ ಬರೋದಾದರೆ ನೋಡಿ, ಯಾವುದೇ ಯಾರೇ ಆಗಲಿ ಪೂರ್ವಕ್ಕೆ ಪೂರ್ವ ಈಶಾನ್ಯಕ್ಕೆ ಡೋರ್ ಇಟ್ಟಾಗ ದೇವ್ರ ಗುಡಿ ವಿಚಾರಕ್ಕೆ ಬರೋದಾದರೆ ದೇವರ ಗುಡಿ ಅಂದರೆ ಪೂಜಾ ರೂಮ್, ಪೂಜಾ ಕೊಠಡಿ ಅಂತ ಹೇಳ್ತೀವಿ, ದೇವರ ಗುಡಿ ಅಂತ ಹೇಳ್ತೀವಿ. ಅದನ್ನು ನಿಮ್ಗೆ ಎರಡು ಆಪ್ಷನ್ ಇರುತ್ತೆ. ಒಂದು ನೋಡಿ, ಈ ಕಡೆ ದಕ್ಷಿಣ ಭಾಗದಲ್ಲಿ ಮಾಡ್ಕೋಬೋದು, ಕಿಚನ್ ಪಕ್ಕದಲ್ಲಿ ಅಂದರೆ ನೈಋತ್ಯ ರೂಮ್ ಪಕ್ಕದಲ್ಲಿ ಪೂಜಾ ರೂಮ್ ಆದರೂ ಮಾಡ್ಕೋಬೋದು, ಡೈನಿಂಗ್ ಹಾಲ್ ಆದರೂ ಮಾಡ್ಕೋಬೋದು. ಅದು ಶಾಸ್ತ್ರಕ್ಕೆ ಸಮ್ಮತ ಇದೆ, ವಾಸ್ತುಕ್ಕೆ ಬರುತ್ತೆ, ಅದು ಮಾಡ್ಕೋಬೋದು. ನಿಮಗೆ ಇಲ್ಲಿ ಮಾಡ್ಕೊಳ್ಳೋದಕ್ಕೆ ಸ್ಪೇಸ್ ಸಿಗಲಿಲ್ಲ ಅಥವಾ ಅನುಕೂಲ ಆಗಿಲ್ಲ ಅಥವಾ ಬೇಡ ಅನ್ನೋದಾದರೆ ನೀವು ಪೂರ್ವಕ್ಕೆ ಡೋರ್ ಇಡೋದಾದರೆ ಪೂರ್ವಕ್ಕೆ ಡೋರ್ ಇಡೋದಾದರೆ ನೀವು ನೋಡಿ ಪೂರ್ವದಲ್ಲಿ ಅಂದರೆ ಅಂದರೆ ಪೂರ್ವ ಈಶಾನ್ಯದಲ್ಲಿ ಡೋರ್ ಇಟ್ಟು ಪೂರ್ವ ಭಾಗದಲ್ಲಿ ಅಂದರೆ ಇಂದ್ರನ ಸ್ಥಾನ ಅಂತೀವಿ, ಈ ಸ್ಥಾನದಲ್ಲಿ ಇಂದ್ರನ ಸ್ಥಾನದಲ್ಲಿ ಪೂಜಾ ರೂಮ್ ಆದರೂ ಮಾಡ್ಕೋಬೋದು ಅಥವಾ ಡೈನಿಂಗ್ ಹಾಲ್ ಆದರೂ ಮಾಡ್ಕೋಬೋದು. ಇಲ್ಲಿ ಪೂಜಾ ರೂಮ್ ಮಾಡಿಕೊಂಡು ಇಲ್ಲಿ ಡೈನಿಂಗ್ ಹಾಲ್ ಆದರೂ ಮಾಡ್ಬೋದು, ಅಥವಾ ಇಲ್ಲಿ ಪೂಜಾ ರೂಮ್ ಮಾಡಿ ಇಲ್ಲಿ ಡೈನಿಂಗ್ ಹಾಲ್ ಥರ ಆದರೂ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೋದು ನೀವು. ಎರಡು ಆಪ್ಷನ್ ಇರುತ್ತೆ. ಇದು ಬಿಟ್ಟು ನೀವು ಕಿಚನ್ ಒಳಗಡೆ ದಯವಿಟ್ಟು ಕಿಚನ್ ಒಳಗಡೆ ನೀವು ಕೆಲವರು ದೇವ್ರ ಗುಡಿನ ಮಾಡಕ್ಕೆ ಹೋಗ್ತೀರಾ. ಕಿಚನ್ ಇದು ಕಿಚನ್ ಬರುತ್ತೆ ಆಗ್ನೇಯ ಭಾಗದಲ್ಲಿ, ಇಲ್ಲೇ ಕಿಚನ್ ಒಳಗಡೆನೆ ಆ ಒಂದು ಕಾರ್ನರಲ್ಲೇ ಪೂಜಾ ರೂಮ್ ಮಾಡ್ತಕ್ಕಂಥದ್ದು, ಅಥವಾ ಈ ಕಿಚನ್ ಒಳಗಡೆ ಪೂರ್ವ ಭಾಗದಲ್ಲಿ ಇಲ್ಲಿ ಪೂಜಾ ಕಿಚನ್ ಕಾರ್ನರಲ್ಲಿ ಇಲ್ಲಿ ಪೂಜಾ ರೂಮ್ ಮಾಡ್ತಕ್ಕಂಥದ್ದು ಮಾಡಬಾರ್ದು, ತುಂಬ ದೋಷ ಅದು. ಯಾವುದೇ ಕಾರಣಕ್ಕೂ ಆಗ್ನೇಯ ಭಾಗದಲ್ಲಿರ್ತಕ್ಕಂಥ ಅಡುಗೆ ಮನೆ ಅಥವಾ ಕಿಚನ್ ಅಂತ ಏನು ಹೇಳ್ತೀವಿ, ಈ ಭಾಗದಲ್ಲಿ ಯಾವುದೇ ಕಾರ್ನರಲ್ಲೂ ಸಹ ನೀವು ದೇವ್ರ ಗುಡಿನ ಮಾಡಬಾರ್ದು, ಸಣ್ಣದಾಗಿ ಮಾಡಕ್ಕೆ ಹೋಗ್ಬಾರ್ದು. ನೀವು ಚಿಕ್ಕದಾಗಿ ಒಂದು ಕಬೋರ್ಡ್ ಥರ ಇಟ್ಕೊಂಡ್ರೂ ಸಹ ಸಹಿತ ನೀವು ಈ ಪೂರ್ವ ಭಾಗದಲ್ಲೇ ಇಡಬೇಕು, ಅಥವಾ ದಕ್ಷಿಣ ಭಾಗದಲ್ಲಿ ಕಿಚನ್ ಅಂದರೆ ಕಿಚನ್ ಗೋಡೆಯಿಂದ ಹೊರಗಡೆಗೆ ಆದರೆ ಅಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ಅಕಸ್ಮಾತ್ ಕೆಲವರು ಪೂರ್ವನ ಇಂದ್ರನ ಭಾಗದಲ್ಲಿ ಅಂದರೆ ಈ ಪೂರ್ವ ಮಧ್ಯ ಭಾಗದಲ್ಲಿ ಡೋರ್ ಇಡ್ತಾರೆ, ಈಶಾನ್ಯಕ್ಕೆ ದೇವ್ರ ಗುಡಿ ಇಡ್ತಾರೆ, ಅದು ತುಂಬ ಉತ್ತಮನೇ, ಅದು ರಾಜಯೋಗ ಕೊಡುತ್ತೆ, ಅಲ್ಲಿ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ಪೂರ್ವ ಭಾಗದಲ್ಲಿ ವಿಶೇಷವಾಗಿ ಪೂರ್ವ ಭಾಗಕ್ಕೆ ಏನಾದರೂ ಡೋರ್ ಇಡಬೇಕು ಅನ್ನೋದಾದ್ರೆ ಮನೆ ಯಜಮಾನನ ಜಾತಕದಲ್ಲಿ ಲಗ್ನ ಮತ್ತು ರವಿ ಎರಡು ಗ್ರಹಗಳು ನೀಚ ಆಗಿರಬಾರ್ದು. ಲಗ್ನಾಧಿಪತಿ ಅಥವಾ ಲಗ್ನದಲ್ಲಿ ಪಾಪಗ್ರಹ ಇದ್ದು ಅಥವಾ ರವಿ ಗ್ರಹ ಏನಾದರೂ ನೀಚ ಆಗಿದ್ರೆ ದಯವಿಟ್ಟು ಈ ಭಾಗದಲ್ಲಿ ಡೋರ್ ಇಡಕ್ಕೆ ಹೋಗ್ಬಾರ್ದು ನೀವು. ನಿಮಗೆ ರವಿ ಗ್ರಹ ಕೆಟ್ಟ ರವಿ ಗ್ರಹ ಚೆನ್ನಾಗಿಲ್ಲ, ಜಾತಕದಲ್ಲಿ ಲಗ್ನದಲ್ಲಿ ರಾ ಪಾಪಗ್ರಹ ಇದೆ, ಲಗ್ನದಲ್ಲಿ ರಾಹುನೋ ಶನಿನೋ ಇತ್ತು ಅಂದರೆ, ಆಗ ಲಗ್ನಾಧಿಪತಿ ನೀಚ ಆಗಿತ್ತಂದರೆ ನೀವು ಇಲ್ಲಿ ಉತ್ತ ಪೂರ್ವ ಈಶಾನ್ಯದಲ್ಲಿ ಡೋರ್ ಇಟ್ಕೊಳ್ಳಿ, ಇಲ್ಲಿ ದೇವ್ರ ಗುಡಿ ಕಟ್ಕೊಳ್ಳಿ, ಒಳ್ಳೇದಾಗ್ತದಾಗ ಮನೆ ಅಭಿವೃದ್ಧಿ ಆಗ್ತದೆ, ನಿಮಗೂ ಆಯುಷ್ ಆರೋಗ್ಯ ವೃದ್ಧಿ ಆಗ್ತದೆ.
ಇದು ಡೈನಿಂಗ್ ಹಾಲು ಪೂಜಾ ರೂಮಿಗೆ ಸಂಬಂಧಪಟ್ಟಿದ್ದ ವಿಚಾರ. ಈ ಬ್ರಹ್ಮಭಾಗದಲ್ಲಂತೂ ಏನು ಬರಲೇಬಾರ್ದು, ಖಾಲಿ ಇರಬೇಕು ಜಾಗ. ಇದು ಇದು ಬ್ರಹ್ಮಸ್ಥಾನ ಅಂತೀವಿ. ಈ ಬ್ರಹ್ಮಸ್ಥಾನದಲ್ಲೇ ನಾವು ಶಂಕುಸ್ಥಾಪನೆ ಮಾಡ್ತಕ್ಕಂಥದ್ದು. ಭೂಮಿ ಒಳಗಡೆ ಶಂಕು ಮನೆ ಕಟ್ಟೋಕ್ಕೂ ಮುಂಚೆ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಜಾಗ ಇದು ಬ್ರಹ್ಮಭಾಗ. ಇಲ್ಲೇನು ಗೋಡೆ, ಏನು ಮೂಲೆ ಏನು ಬರಬಾರ್ದು, ಖಾಲಿ ಇರಬೇಕು ಸ್ಪೇಸ್ ಇದು. ನಂತರ ನೈಋತ್ಯ ರೂಮಲ್ಲಿ ಬರೋ ವಿಚಾರಕ್ಕೆ ಬರೋದಾದ್ರೆ ನೋಡಿ, ನೈಋತ್ಯ ರೂಮಲ್ಲಿ ತುಂಬ ಇವಾಗ ಸಿಟಿಗಳಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಕೆಟ್ಟ ಒಂದು ದೋಷ ಅಂದರೆ ಈ ನೈಋತ್ಯ ಮನೆ ಯಜಮಾನ ಮನೆ ಯಜಮಾನ ಹೆಂಡತಿ ಇವ್ರು ಮಲಗ್ತಕ್ಕಂಥ ರೂಮಲ್ಲಿ ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಈ ಮನೇಲಿ ಮಾಡಬಾರ್ದು. ಈ ದೇವು ಈ ರೂಮಲ್ಲಿ ನೈಋತ್ಯ ರೂಮಲ್ಲಿ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಮನೆ ಯಜಮಾನ ಮಲಗತಕ್ಕಂಥ ರೂಮಲ್ಲಿ, ಮನೆ ಯಜಮಾನ ಕ್ಯಾಶ್ ಇಡ್ತಕ್ಕಂಥ ರೂಮಲ್ಲಿ, ಮನೆ ಯಜಮಾನನ ಡಾಕ್ಯುಮೆಂಟ್ಸ್ ಪತ್ರಗಳು ಇಡ್ತಕ್ಕಂಥ ರೂಮಲ್ಲಿ, ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಮಲಮೂತ್ರ ವಿಸರ್ಜನೆಗಳಾಗಬಾರ್ದು. ಅಲ್ಲಿ ಟಾಯ್ಲೆಟ್ ಅಂದರೆ ಏನಂತೀವಿ ನಾವು, ಟಾಯ್ಲೆಟ್ ಬಾತ್ರೂಮ್ ಅಟ್ಯಾಚ್ ರೂಮ್ ಕಟ್ತೀವಲ್ಲ, ಅದು ಮಾಡಲೇಬಾರ್ದು. ಅದನ್ನು ನೀವು ಮನೆ ಒಳಗಡೆ ಆದ್ರೂ ಸಪ್ರೇಟಾಗಿ ರೂಮಿಂದ ಹೊರಗಡೆ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾನು ಏನು ಮಾಡಿದ್ದೀನಿ, ಇಲ್ಲಿ ಬರ್ದಿದ್ದೀನಿ, ಸ್ಕೆಚ್ ಆಗಿ ರಫಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನೈಋತ್ಯ ರೂಮಲ್ಲಿ ಮನೆ ಯಜಮಾನ ಯಜಮಾನ ಮಲಗ್ತಕ್ಕಂಥ ರೂಮು. ಆದ್ದರಿಂದ ಹೊರಗಡೆ ಬಂದರೆ ಪಶ್ಚಿಮದಲ್ಲಿ ಇಲ್ಲಿ ಖಾಲಿ ಸ್ಪೇಸ್ ಬಿಟ್ಕೋಬೇಕು, ಒಂದು ನಾಲ್ಕು ಅಡಿ ಮೂರು ಅಡಿ ಸ್ಪೇಸ್ ಬಿಟ್ಕೊಂಡು ನೀವು ಈ ವಾಯು ಭಾಗದಲ್ಲಿ ವಾಯುವ್ಯ ಭಾಗದಲ್ಲಿ ನಾಲ್ಕು ಅಡಿ ಅಗಲಕ್ಕೆ ನಿಮಗೆ ಬೇಕಾದ್ರೆ ರೂಮ್ ಮಿಕ್ಕಿದ್ದೆಲ್ಲ ರೂಮ್ ಮಾಡ್ಕೊಂಡು ಜಾಗದಲ್ಲಿ ಇಲ್ಲಿ ರೂಮ್, ಇದು ಫುಲ್ ರೂಮ್ ಬರುತ್ತೆ. ಇಲ್ಲಿ ನೀವು ಬಾತ್ರೂಮು ಟಾಯ್ಲೆಟ್ ಮಾಡ್ಕೋಬೋದು. ಒಂದು ವೇಳೆ ನಿಮಗೆ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಬೇಡ ಅಂದರೆ ಇದು ಫುಲ್ ರೂಮು ನೀವು ಇದು ಮಾಡಿಕೊಂಡು ಫುಲ್ ಒಂದು ರೂಮ್ ಮಾಡಿಕೊಂಡು ಚಿಕ್ಕದಾಗಿ, ನಂತರ ಈ ಕಾರ್ನರ್ಗೆ ಅಂದರೆ ಈ ಎಂಡ್ ಕಾರ್ನರ್ಗೆ, ನೈಋತ್ಯ ರೂಮಿನ ಎಂಡ್ ಕಾರ್ನರ್ಗೆ ಇಲ್ಲಿ ಟಾಯ್ಲೆಟು ಬಾತ್ರೂಮ್ ಮಾಡ್ಬೋದು. ಎರಡು ಆಪ್ಷನ್ ಹಾಕಿದೆ ನೋಡಿ, ಇಲ್ಲಾದರೂ ಬಾತ್ರೂಮು ಟಾಯ್ಲೆಟ್ ಮಾಡ್ಬೋದು ಈ ಒಂದು ಸ್ಪೇಸಲ್ಲಿ ನಾಲ್ಕು ಅಡಿ ಜಾಗದಲ್ಲಿ ಅಗಲಕ್ಕೆ ಒಂದು ಹತ್ತಡಿ ರೂಮ್ ಅಂದ್ರೂ ಉದ್ದ ಅಂದ್ರೂ ನಾಲ್ಕು ಅಡಿ ಸ್ಪೇಸಲ್ಲಿ ಇಲ್ಲಿ ಬಾತ್ರೂಮು ಟಾಯ್ಲೆಟ್ ಮಾಡ್ಕೋಬೋದು. ಮಿಕ್ಕಿದೆಲ್ಲ ರೂಮ್ ಬರುತ್ತೆ. ಒಂದು ವೇಳೆ ನಿಮಗೆ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಬೇಡ ಅಂದರೆ ಇಲ್ಲಿ ಮಾಡ್ಕೊಂಡು ಈ ಕಾರ್ನರಲ್ಲಿ ಮಾಡ್ಕೊಂಡು ಮಿಕ್ಕಿದೆಲ್ಲ ಇಲ್ಲಿ ರೂಮ್ ಮಾಡ್ಕೋಬೋದು ನೀವು. ಸೊ ನಿಮ್ಗೆ ಎರಡು ಬೆಡ್ರೂಮ್ ಆಗ್ತದೆ, ಇದು ಸ್ವಲ್ಪ ಚಿಕ್ಕದಾಗ್ತದೆ, ಇದು ಸ್ವಲ್ಪ ದೊಡ್ಡದಾಗ್ತದೆ, ಮಾಸ್ಟರ್ ಬೆಡ್ರೂಮ್ ದೊಡ್ಡದಾಗ್ತದೆ, ಮಾಮೂಲಿ ನಾರ್ಮಲ್ ಬೆಡ್ರೂಮ್ ಚಿಕ್ಕದಾಗ್ತದೆ. ಎಲ್ಲ ಮನೆ ಎಲ್ರಿಗೂ, ಈ ಬೆಡ್ರೂಮಲ್ಲಿ ಮಲಗ್ತಕ್ಕಂಥವ್ರಿಗೂ ಇಲ್ಲಿ ಮಲಗ್ತಕ್ಕಂಥವ್ರ ತಕನು ಮನೇಲಿರೋ ಎಲ್ಲರಿಗೂ ನ್ಯಾಚುರಲ್ ಆಗಿ ಒಂದು ಬಾತ್ರೂಮ್ ಟಾಯ್ಲೆಟ್ ಎಲ್ಲರಿಗೂ ಯೂಸ್ ಆಗ್ತದೆ. ಅದೇ ಅದೇ ವಾಸ್ತುಗೆ ಉತ್ತಮ. ಯಾಕೆಂದರೆ ಮನೇಲಿ ಎರಡೆರಡು ಮೂರು ಮೂರು ಟಾಯ್ಲೆಟ್ ಅಚಾಟ್ ಅಟ್ಯಾಚ್ ಬಾತ್ರೂಮ್ ಮಾಡ್ಕೊಳ್ಳೋದು ಲೋ ದೋಷ, ತುಂಬ ದೋಷ ಅದು. ಕ್ರಮೇಣ ಕ್ರಮೇಣವಾಗಿ ಆರೋಗ್ಯ ಕ್ಷೀಣ ಆಗ್ತದೆ, ಶ್ವಾಸಕೋಶಗಳು, ಲಿವರ್ ಡ್ಯಾಮೇಜ್ ಆಗ್ತಕ್ಕಂಥದ್ದು, ಕಿಡ್ನಿ ಸಮಸ್ಯೆ ಬರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು ಬರ್ತದೆ. ಅದಕ್ಕೋಸ್ಕರ ಮನೆ ಒಳ ಆ್ಯಕ್ಚುಲಿ ಮನೆ ಒಳಗಡೆ ಮಲಮೂತ್ರ ವಿಸರ್ಜನೆ ಮಾಡ್ತಕ್ಕಂಥದ್ದೇ ದೋಷ, ಅದು ಮೈಲಿಗೆ. ಅದು ಅದು ಈಗ ವಿಧಿ ಇಲ್ಲ, ಸಿಟಿಗಳಲ್ಲಿ ಜಾಗ ಇರೋದಿಲ್ಲ, ಮಾಡ್ಕೋಬೇಕು ಅಂತ ಮಾಡ್ಕೋತಾರೆ, ಓಕೆ ತಾಪತ್ರೆ. ಆದರೆ ಯಾವುದೇ ಕಾರಣಕ್ಕೂ ತಾವು ಮಲಗ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ಮನೆ ಯಜಮಾನ ಮಲಗ್ತಕ್ಕಂಥ ರೂಮಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡಬಾರ್ದು. ರೂಮಿಂದ ಹೊರಗಡೆ ಈ ರೀತಿ ಸಪ್ರೇಟಾಗಿ ಮಾಡ್ಕೊಳ್ಳಿ. ಈಗ ಆ ರೀತಿ ಮಾಡ್ಕೊಂಡಾಗತ್ತೆ, ಹೊರಗಡೆ ಬಂದು ಆರಾಮಾಗಿ ಈ ಕಾರ್ನರಲ್ಲಿ ಈ ಥರ ಹೋಗಿ ಬಾತ್ರೂಮ್ ಟಾಯ್ಲೆಟ್ಗೆ ಇಲ್ಲಿ ಮುಗಿಸ್ಕೋಬೋದು. ಎಲ್ಲರಿಗೂ ಯೂಸ್ ಆಗುತ್ತೆ. ಮನೆಯಿಂದ ಅಕಸ್ಮಾತ್ ಯಾರಾದ್ರೂ ನೆಂಟರು ಬಂದ್ರೂ ಅವ್ರಿಗೂ ಸಹ ನೀವು ಈ ಒಂದು ನಾರ್ಮಲ್ ನ್ಯಾಚುರಲ್ ಔಟ್ಸೈಡ್ ಇರ್ತಕ್ಕಂಥ ಬಾತ್ರೂಮಲ್ಲಿ ಅವರು ಯೂಸ್ ಮಾಡ್ಕೊಳ್ಳಿ, ಯೂಸ್ ಆಗುತ್ತೆ. ಅದೇ ನೀವು ಅಟ್ಯಾಚ್ ರೂಮ್ ಒಳಗಡೆ ಮಾಡ್ಕೊಳ್ಳೋದಾದ್ರೆ ಬೇರೆ ಯಾರಿಗೂ ಬಂದು ಇಲ್ಲಿ ರೂಮ್ ಒಳಗಡೆ ಹೋಗಿ ಅವ್ರ ಟಾಯ್ಲೆಟ್ಗೆ ಹೋಗೋದಕ್ಕೆಲ್ಲ ಕಷ್ಟ ಆಗ್ತದೆ, ಆಗೋದಿಲ್ಲ. ಥರ ನೋಡಿ, ನೈಋತ್ಯ ರೂಮಲ್ಲಿ ಬೆಡ್ರೂಮ್ ಮಂಚ, ಮನೆ ಯಜಮಾನ ಮಲಗ್ತಕ್ಕಂಥ ಮಂಚ ಪೂರ್ವಕ್ಕೆ ತಲೆಯಾಗಿ ಮಲಗಬೇಕು. ಡಾಕ್ಯುಮೆಂಟ್ಸು ಕ್ಯಾಶ್ ಎಲ್ಲ ನೋಡಿ ಈ ಜಾಗದಲ್ಲಿ ಬರಬೇಕು, ಪಶ್ಚಿಮದಲ್ಲಿ. ಅಂದರೆ ಪಶ್ಚಿಮ ಈ ಒಂದು ಎಂಡು ಭಾಗದಲ್ಲಿ ಇಲ್ಲಿ ಬರಬೇಕಾಗ್ತದೆ. ಪೂರ್ವಕ್ಕೆ ಮುಖ ಮಾಡಿ ಕ್ಯಾ ನೀವು ಪಶ್ಚಿಮಕ್ಕೆ ಮುಖ ಮಾಡಿ ನಿಂತ್ಕೊಂಡು ಬೀರಿನ ಓಪನ್ ಮಾಡಬೇಕು. ಇಲ್ಲಿ ಕ್ಯಾಶ್ ಇಡ್ತಕ್ಕಂಥದ್ದು, ಡಾಕ್ಯುಮೆಂಟ್ಸ್ ಇಡ್ತಕ್ಕಂಥದ್ದು ಇಲ್ಲಿ ಇಡಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿರಬಾರ್ದು. ಇಲ್ಲಿ ಇಲ್ಲಿ ಇಲ್ಲಿಟ್ಟರೆ ಆಗ ನೀವು ಉತ್ತರಕ್ಕೆ ಮುಖ ಮಾಡಿ ನಿಂತ್ಕೋಬೇಕಾಗ್ತದೆ. ಆ ಬೀರು ಮುಖ ದಕ್ಷಿಣಕ್ಕೆ ನಿಂತ್ಕೋತದೆ, ತುಂಬ ಧನ ನಷ್ಟ ಆಗ್ತದೆ. ಪೂರ್ವಕ್ಕೆ ಮುಖ ಮಾಡಿ ಬೀರು ಇರಬೇಕು. ನೀವು ಪಶ್ಚಿಮಕ್ಕೆ ಮುಖ ಮಾಡಿ ನಿಂತು ವ್ಯವಹಾರ ಮಾಡ್ತಕ್ಕಂಥದ್ದು, ಕ್ಯಾಶ್ ಇಡ್ತಕ್ಕಂಥದ್ದು, ಕ್ಯಾಶ್ ತಗೊಳ್ತಕ್ಕಂಥದ್ದು ಈ ಭಾಗದಲ್ಲಿ ನಡೀಬೇಕು. ಇಲ್ಲಿ ಬೀರುನು ಕಬೋರ್ಡ ಇಲ್ಲಿ ಮಾಡ್ಕೋಬೇಕು, ಕ್ಯಾಶ್ ಇಡ್ತಕ್ಕಂಥದ್ದು. ಆಗ ನೀವು ಇಲ್ಲೇನಾದರೂ ಡೋರ್ ಇಟ್ಕೊಂಡ್ರೆ, ಈ ಭಾಗದಲ್ಲಿ ಡೋರ್ ಇಟ್ಕೊಂಡಾಗ ಈ ಮಂಚ ಫುಲ್ಲು ಕಾರ್ನರ್ಗೆ ಇಲ್ಲಿ ಎಂಡೋರ್ಗೆ ಹೋಗಬೇಕು. ನಿಮ್ಗೆ ಈ ಭಾಗದಲ್ಲಿ ಆಗ ಬೀರು ಇಟ್ಕೋಬೇಕು. ಇಲ್ಲಿ ಬೀರು ಇಟ್ಕೊಂಡು ಉತ್ತರಕ್ಕೆ ಮುಖ ಮಾಡಿ ಬೀರು ಇರಬೇಕು. ಆಗ ನೀವು ದಕ್ಷಿಣಕ್ಕೆ ಮುಖ ಮಾಡಿ ವ್ಯವಹಾರ ಮಾಡೋದು, ಇದು ಸಹ ಧನಾಭಿವೃದ್ಧಿಗೆ, ಧನ ಡಾಕ್ಯುಮೆಂಟ್ಸ್ ಇಡೋದಕ್ಕೆಲ್ಲ ತುಂಬ ಡೆವಲಪ್ಮೆಂಟ್ಸ್ಗೆ ಹೆಲ್ಪ್ ಮಾಡುತ್ತೆ. ಇದು ವಾಸ್ತು ನಿವೃತ್ತಿ ರೂಮಲ್ಲಿ ಮಾಡಬೇಕಾಗಿರ್ತಕ್ಕಂಥ ಒಂದು ಸುಸಜ್ಜಿತವಾದ ಕೆಲಸ. ಯಾವುದೇ ಕಾರಣಕ್ಕೂ ನಿವೃತ್ತಿ ರೂಮಲ್ಲಿ ಟಾಯ್ಲೆಟ್ ಬಾತ್ರೂಮ್ ಬರಲೇಬಾರ್ದು, ಮಲಮೂತ್ರ ವಿಸರ್ಜನೆ ಆಗಬಾರ್ದು. ಒಂದು ವೇಳೆ ಆ ರೀತಿ ಏನಾದರೂ ಮಲಮೂತ್ರ ವಿಸರ್ಜನೆ ಮಾಡಿ ಟಾಯ್ಲೆಟ್ ಇಟ್ಕೊಂಡ್ರೆ ಕ್ರಮೇಣ ಹಂತ ಹಂತವಾಗಿ ಮನೆ ಯಜಮಾನನಿಗೆ ಆರೋಗ್ಯದಲ್ಲಿ ತೊಂದರೆಗಳಾಗ್ತದೆ. ವಿಶೇಷವಾಗಿ ಶ್ವಾಸಕೋಶ ಸಂಬಂಧಪಟ್ಟಿದ್ದು, ಮತ್ತು ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಆಮೇಲೆ ವಿಶೇಷವಾಗಿ ನರದೌರ್ಬಲ್ಯ ಅಂದರೆ ಸೆಕ್ಷುವಲ್ ಎನರ್ಜಿ ಕ್ಷೀಣ ಆಗ್ತದೆ, ಕಡಿಮೆ ಡೌನ್ ಆಗ್ತದೆ. ಇದನ್ನು ರೀತಿ ಯಾವುದೇ ಮನೆ ಆಗಲಿ, ಎಂಥದ್ದೇ ಮನೆ ಆಗಲಿ, ಎಂಥದ್ದೇ ಬಂಗ್ಲೆ ಆಗಲಿ, ಎಂಥದ್ದು ಡೂಪ್ಲೆಕ್ಸ್ ಡೂಪ್ಲೆಕ್ಸ್ ಆಗಲಿ, ನಿವೃತ್ತಿ ರೂಮಲ್ಲಿ ಈ ರೀತಿ ಇರಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಅಶುದ್ಧಿ ಆಗಬಾರ್ದು. ಇನ್ನು ಟಾಯ್ಲೆಟ್ ಬಾತ್ರೂಮ್ ವಿಚಾರಕ್ಕೆ ಬರೋದಾದರೆ ನಿಮಗೆ ಉತ್ತರ ವಾಯುವ್ಯ ಭಾಗದಲ್ಲಿ ಇಲ್ಲಿ ಮಾಡ್ಕೋಬೋದು ಟಾಯ್ಲೆಟ್ ಬಾತ್ರೂಮು. ಅದು ಬಿಟ್ಟರೆ ಉತ್ತರದ ಕಾರ್ನರಲ್ಲಿ, ಅಂದರೆ ಉತ್ತರ ಇದು ಬರುತ್ತೆ ಫುಲ್ಲು, ಆ ಕಾರ್ನರ್ ಎಂಡಲ್ಲಿ ಇಲ್ಲಿ ಅಟ್ಯಾಚು ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೋಬೋದು. ಇಲ್ಲಿ ಸಪ್ರೇಟ್ ರೂಮ್ ಆದಮೇಲೆ ಬೇಕಾದ್ರೆ ಮಾಡ್ಕೊಬೋದು, ಅಥವಾ ಇಲ್ಲಿ ರೂಮ್ ಮಾಡಿಕೊಂಡು ವಾಯು ರೂಮದಲ್ಲಿ ಬೇಕಾದರೂ ಮಾಡ್ಕೋಬೋದು. ಕೆಲವರು ಪಶ್ಚಿಮದಲ್ಲೂ ಮಾಡ್ತಾರೆ, ತೊಂದರೆ ಇಲ್ಲ. ಆದರೆ ಇಲ್ಲಿ ಟಾಯ್ಲೆಟು ಬಾತ್ರೂಮ್ ಮಾಡಿದಾಗ ಎದುರುಗಡೆ ಯಾವುದೇ ಕಾರಣಕ್ಕೂ ದೇವ್ರ ಗುಡಿ ಬರಬಾರ್ದು. ಇಲ್ಲಿ ಟಾಯ್ಲೆಟು ಬಾತ್ರೂಮ್ ನೀವೇನಾದರೂ ಮಾಡಿದ್ರೆ ಅದರ ಆಪೋಸಿಟು ದೇವರ ಗುಡಿ, ದೇವರ ಮನೆ ಅಥವಾ ಏನಂತೀವಿ ಇಲ್ಲಿ ಗುಡಿ ಬರಬಾರ್ದು. ಇಲ್ಲಿ ಬೇಕಾದ್ರೆ ಡೈನಿಂಗ್ ಹಾಲ್ ಬರ್ಬೋದು, ಯಾವುದೇ ಕಾರಣಕ್ಕೂ ಇಲ್ಲಿ ದೇವ್ರ ಗುಡಿ ಪೂಜಾ ರೂಮ್ ಬರಬಾರ್ದು. ಮತ್ತು ಇಲ್ಲಿ ಪೂರ್ವಕ್ಕೆ ಜಾಗ ಇತ್ತು ಅಂದರೆ ಡೈನಿಂಗ್ ರೂಮ್ ಇರಲಿ ಏನೇ ಇರಲಿ, ಒಂದು ಪೂರ್ವ ಭಾಗದಲ್ಲಿ ಚಿಕ್ಕದಾಗಿ ಒಂದು ಕಿಟಕಿ ಇರಬೇಕು, ವಿಂಡೋ ಇರಬೇಕು. ಆ ಪೂರ್ವದಿಂದ ಬರ್ತಕ್ಕಂಥ ಗಾಳಿ ಬಿಸಿಲು ಡೈರೆಕ್ಟಾಗಿ ಮನೆಯಿಂದ ಸ್ಪ್ರೆಡ್ ಆಗಬೇಕಿಲ್ಲಿ. ಇದಿಷ್ಟು ಒಂದು ವಾಸ್ತುನ ನೀವು ಫಾಲೋ ಮಾಡಲೇಬೇಕಾಗ್ತದೆ. ಪೂರ್ವಕ್ಕೆ ಉತ್ತರಕ್ಕೆ ಡೋರ್ ಇರ್ತಕ್ಕಂಥವ್ರು ಮನ. ಇನ್ನು ಯುಟಿಲಿಟಿ ಏರಿಯಾ ಅಂತ ಮಾಡ್ತಾರೆ. ಯುಟಿಲಿಟಿ ಏರಿಯಾ, ಯುಟಿಲಿಟಿ ಸ್ಪೇಸ್ ಅಂತ ಮಾಡ್ತೀವಿ. ಅಂದರೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಪಾತ್ರೆ ಸಾಮಾನು ತೊಳ್ಕೊಳ್ಳೋದಕ್ಕೆಲ್ಲ ಯುಟಿಲಿಟಿ ಅಂತ ಜಾಗ ಅಂತ ಮಾಡ್ತಾರೆ. ಅದನ್ನು ಕೆಲವರು ದಕ್ಷಿಣ ಭಾಗ, ಅದನ್ನು ಕೆಲವರು ಅಡುಗೆ ಮನೆಯ ಈ ದಕ್ಷಿಣ ಭಾಗದಲ್ಲಿ ಮಾಡ್ತಾರೆ, ಕೆಲವರು ಪೂರ್ವದ ಭಾಗದಲ್ಲೂ ಮಾಡ್ತಾರೆ. ಒಂದು ವೇಳೆ ನೀವು ಏನಾದರೂ ಉತ್ತರ ದಿಕ್ಕಿಗೆ ಸ್ಟೇರ್ ಕೇಸ್ ಬಂದು ಇಲ್ಲಿ ಪೂರ್ವದಲ್ಲಿ ಏನಾದರೂ ಜಾಗ ಇದ್ದರೆ ನೀವು ಫಸ್ಟ್ ಪ್ರಿಫರೆನ್ಸ್ ಮೂರು ಪೂರ್ವಕ್ಕೆ ಕೊಡಿ. ಪೂರ್ವಕ್ಕೆ ಬಂದು ಯುಟಿಲಿಟಿ ಜಾಗ, ಯುಟಿಲಿಟಿ ಸ್ಪೇಸ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಅನುಕೂಲ ಆಗ್ತದೆ. ಒಂದು ವೇಳೆ ಇಲ್ಲಿ ಪೂರ್ವಕ್ಕೆ ಜಾಗ ಅನುಕೂಲ ಇಲ್ಲ, ಆಗ್ತಾ ಇಲ್ಲ ಅಂದರೆ ಆಗ ನೀವು ಸೆಕೆಂಡ್ ಆಪ್ಷನ್ನು ದಕ್ಷಿಣಕ್ಕೆ ತಗೋಬೇಕು.
ಒಂದು ವೇಳೆ ಸ್ಟೇರ್ ಕೇಸ್ ಬಂದಿತ್ತು ಅಂದರೆ ಗ್ರೌಂಡ್ ಫ್ಲೋರಲ್ಲಿ ನೀವು ಆಗ ನಿಮಗೆ ಸ್ಟೋರ್ ಕೇಸ್ ಕೆಳಗಡೆ ನಿಮ್ಗೆ ಯುಟಿಲಿಟಿ ಸ್ಪೇಸ್ ಸಿಗುತ್ತೆ. ಆಗ ನೀವು ಪೂರ್ವಕ್ಕೇನೆ ನೀವು ಯುಟಿಲಿಟಿ ಸ್ಪೇಸ್ನ ಜಾಗನ ಮಾಡ್ಕೋಬೇಕಾಗ್ತದೆ ಆಗ್ನೇಯ ಭಾಗದಲ್ಲಿ. ಯಾಕಂದರೆ ಪೂರ್ವಕ್ಕೆ ಆಪ್ಷನ್ ಇಲ್ಲ ಅಂದರೆ ಮಾತ್ರ ದಕ್ಷಿಣಕ್ಕೆ ಇಲ್ಲಿ ಓಪನ್ ಮಾಡಬೇಕು. ಇಲ್ಲಿ ಪೂರ್ವಕ್ಕೂ ಜಾಗ ಇದ್ದು ದಕ್ಷಿಣಕ್ಕೆ ಓಪನ್ ಮಾಡಬಾರ್ದು. ಯಾವಾಗ ಯಾವಾಗಂದರೆ ಹೆಂಗೆ ದಕ್ಷಿಣಕ್ಕೆ ಇಲ್ಲಿ ನಾವು ಓಪನ್ ಮಾಡೋವಾಗಿಲ್ಲ, ಸ್ಪೇಸ್ನ ದೋಷ ಆಗ್ತದೆ ಇದು. ಇದೊಂದು ಸಣ್ಣ ವಾಸ್ತುಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಇನ್ನಷ್ಟು ಮತ್ತು ಉತ್ತಮವಾದಂಥ ವಾಸ್ತು ವಿಚಾರಗಳು ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಬಾತ್ರೂಮ್ ವಿಚಾರದಲ್ಲಿ, ಟಾಯ್ಲೆಟ್ ವಿಚಾರದಲ್ಲಿ ಇವೆರಡು ಅಂಶಗಳನ್ನ ಫಾಲೋ ಮಾಡಲೇಬೇಕು, ನೋಡ್ಕೊಳ್ಳಿ. ಒಂದು ವೇಳೆ ದಕ್ಷಿಣಕ್ಕಾದರೂ ನೀವು ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೋಬೋದು, ಆದರೆ ಬಹಳಷ್ಟು ಮುಖ್ಯವಾಗಿ ಪಶ್ಚಿಮ, ಉತ್ತರ ವಾಯುವ್ಯ, ಉತ್ತರ ಈ ದಿಕ್ಕಲ್ಲಿ ಮಾತ್ರ ಹೆಚ್ಚು ಪ್ರಿಫರೆನ್ಸ್ ಕೊಡಿ. ಇಲ್ಲ ಆಗಲಿಲ್ಲ, ಜಾಗ ಸಿಗಲಿಲ್ಲ ಅಂದರೆ ಮಾತ್ರ ನೀವು ಈ ಕಡೆ ದಕ್ಷಿಣಕ್ಕೆ ಬರಬೇಕಾಗ್ತದೆ. ನೋಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.